ನಮಸ್ತೆ ವೀಕ್ಷಕರೇ, ನಾನು Live Sagar KA15 ಇಂದ. ಇದೇ ಬರುವ 8, 9, 10ಕ್ಕೆ ಸಾಗರದ ಬ್ರಸಂ ಸಭಾಭವನದಲ್ಲಿ ಹಲಸು ಮೇಳ ಅದನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಗಣೇಶ್ ಶೆಟ್ಟಿಯವರೇ. ನಮಸ್ತೆ.
ನಮಸ್ತೆ.
ನಿಮ್ಮ ಕಾರ್ಯಕ್ರಮಕ್ಕೆ ತುಂಬಾ ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಎರಡು ಮಾತುಗಳನ್ನು ಆಡಿ ಸರ್.
ಅದೇ ಸರ್, ನಾವು ಬ್ರಹ್ಮಾವರ ಹಲಸು ಮೇಳ ಕಳೆದ 4 ವರ್ಷದಿಂದ ಮಾಡ್ತಾ ಇದ್ದೀವಿ. ಹಾಗೆ ರೀಸೆಂಟಾಗಿ ಭಟ್ಕಳದಲ್ಲಿ ಒಂದು ಹಲಸು ಮೇಳ ಮಾಡಿದ್ವಿ. ಅಭೂತಪೂರ್ವ ಸ್ಪಂದನೆ ಸಿಕ್ಕಿತ್ತು, 1 ಲಕ್ಷದವರೆಗೂ ಕೂಡ ಕ್ರೌಡ್ ಬಂದಿತ್ತು. ಹಾಗೆ ಸಾಗರದಲ್ಲಿ ನಮ್ಮ ಆತ್ಮೀಯ ರೋಟರಿ ಕ್ಲಬ್ ಅಲ್ಲಿ ಇದ್ದಾರೆ, ಜೊತೆಗೆ ಎಲ್ಲ ಪರಿಚಯ ಇತ್ತು. ಹಾಗೆ ಸಾಗರದಲ್ಲಿ ಮಾಡುವಂತ ಬಂದಾಗ ರೋಟರಿ ಅವರು ಸಪೋರ್ಟ್ ಮಾಡಿದ್ರು. ರೋಟರಿ ಅವರ ಸಹಕಾರದೊಂದಿಗೆ ನಾವು ಇಲ್ಲಿ ಸಾಗರದಲ್ಲಿ ಮೊದಲ ಬಾರಿಗೆ ನಾವು ಮಾಡ್ತಿದ್ವಿ.
ಸಾಗರ,
ನಾವು ಬಹುಶಃ ಒಂದು 60ಕ್ಕಿಂತ ಹೆಚ್ಚು ಸ್ಟಾಲ್ಗಳು, ವಿವಿಧ ಉತ್ಪನ್ನಗಳು, ಬಹುಶಃ ನಿಮ್ಗೆ ಅತಿ ಹೆಚ್ಚು ಹಲಸಿನ ಉತ್ಪನ್ನಗಳು ಇಲ್ಲಿ ಸಿಗ್ತಾ ಇದೆ. ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಕೂಡ ನಾನ್ ಸ್ಟಾಪ್ 8, 9, 10ಕ್ಕೆ ಹಲಸಿನ ಉತ್ಪನ್ನಗಳ ಕಡೆ ಇಲ್ಲೆಲ್ಲ ನಮ್ಮ ಸಾಗರ ಸುತ್ತಮುತ್ತ ಹೊಸನಗರ, ರಿಪ್ಪನ್ಪೇಟೆ, ತಾಲೂಕು ಎಲ್ಲರೂ ಕೂಡ ಇಲ್ಲಿ ನಮ್ಮ ಆನಂದಪುರ ಎಲ್ಲರೂ ಕೂಡ ಬಂದು ಈ ನಮ್ಮ ಹಲಸು ಮೇಳಕ್ಕೆ ಸಣ್ಣ ಸಣ್ಣ ಉದ್ದಿಮೆದಾರರು, ಹಲಸು ನಮ್ಮ ರೈತರಿಗೆ ಸಹಕಾರ ನೀಡಿ ಅಂತೇಳಿ ಕೇಳ್ತಾ ಇದ್ದೀನಿ ಸರ್.
ನಿಮ್ಮ ಹತ್ರ ಹಲಸು ಖಾದ್ಯ ಹಾಗೂ ಹಲಸಿನ ಗಿಡ ಏನಾದ್ರು ಸಿಗತ್ತಾ ಸರ್?
ಎಲ್ಲ ಸಿಗುತ್ತೆ, ಹಲಸಿನ ಗಿಡ ಸಿಗುತ್ತೆ, ಹಲಸಿನ ಖಾದ್ಯ ಸಿಗುತ್ತೆ, ಹಲಸಿನ ಹಣ್ಣು ಒಂದು 15 ಟನ್ಗಿಂತ ಹೆಚ್ಚು ಹಲಸಿನ ಹಣ್ಣು, ಚಂದ್ರ ಹಲಸು ಮತ್ತು ರುದ್ರಾಕ್ಷಿ ಹಲಸು ಬರ್ತಾ ಇದೆ. ಅದರಲ್ಲೂ ನಮ್ಮ ಹಲಸಿನ ಜಿಲೇಬಿ, ಹಲಸಿನ ಹೋಳಿಗೆ ಮತ್ತೆ ಇನ್ನಿತರ ಉತ್ಪನ್ನಗಳು ಬರ್ತದೆ. ಯಾಕೆ ನಮ್ಮ ಉದ್ದೇಶ ಒಂದೇ, ಹಲಸು ಬಿದ್ದು ಹೋಗಿ ವೇಸ್ಟ್ ಆಗ್ತಾ ಇದೆ. ಆದ್ರೆ ನಾವು ಹಲಸನ್ನ ಕೂಡ ಬ್ರ್ಯಾಂಡ್ ಮಾಡಿ ಹಲಸನ್ನ ನಾವು ಡಿಮಾಂಡ್ ಕ್ರಿಯೇಟ್ ಮಾಡಿದ್ರೆ ಮುಂದಿನ ವರ್ಷಗಳಲ್ಲಿ ಹಲಸನ್ನ ಬೆಳೆಸುವವರ ಸಂಖ್ಯೆ ಜಾಸ್ತಿ ಆಗ್ಬೋದು ಅಂತೇಳಿ ಆ ಕರಾವಳಿಯಲ್ಲಿ ಒಂದು ಹುಟ್ಕೊಂಡ ಒಂದು ಹಲಸು ಮೇಳ ಈಗ ಮಲೆನಾಡಲ್ಲಿ ಭಾಗದಲ್ಲಿ ಕೂಡ ಒಂದು ಪ್ರಚಾರ ಆಗಿ ಅತಿ ಹೆಚ್ಚು ಪ್ರಚಾರ ಆಗ್ತಾ ಇದೆ. ಬಹುಶಃ ನಾವು ಮುಂದಿನ ವರ್ಷದಲ್ಲಿ ಕೂಡ ಇನ್ನೂ ದೊಡ್ಡದಾಗಿ ಮಾಡ್ಬೋದು, ಯಾಕಂದ್ರೆ ಅಷ್ಟು ರೆಸ್ಪಾನ್ಸ್ ನಂಗೆ ಸಿಕ್ಕಿದೆ ಆಲ್ರೆಡಿ. ಕಳೆದ 15 ದಿನದಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಮುಂದಿನ ದಿನ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತೇಳಿ ಕೇಳ್ಕೊಳ್ತೀನಿ.
ಖಂಡಿತ ಖಂಡಿತ, ಹೌದು,
ನಿಮ್ಮ ಸಹಕಾರ ಕೂಡ ಆಗಿದ್ದ ಅಗತ್ಯ ಇದೆ. ನೀವು
100% ಸರ್, ನಮ್ಮ ಸಹಕಾರ ಇರತ್ತೆ. ಹಾಗೂ ಪ್ರಥಮ ಬಾರಿಗೆ ಇದು ಸಾಗರದಲ್ಲಿ ನಡೀತಾ ಇರೋದು, ಸಣ್ಣ ಪುಟ್ಟ, ಇದು ದೊಡ್ಡ ಮಟ್ಟದಲ್ಲಿ ನಾನು ನೋಡ್ದಂಗೆ ಈ ಹಲಸು ಮೇಳ ನಾನು ನೋಡಿರೋದು.
ಅಲ್ಲ ಆಗಿದೆ ಸಣ್ಣ ಪುಟ್ಟ, ಆದ್ರೆ ಇದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಆಗಿದೆ. ಹೌದು, ಆಗಿದೆ, ಹಲಸು ಮೇಳ ಆಗಿದೆ. ಆದ್ರೆ
ಬಟ್ ನಿಮ್ಮ ನಾನು ಈ ಪ್ರಚಾರ ನಾನು ನೋಡಿದ್ದೀನಿ, ಈ ಹಿಂದೆನೂ ಕೂಡ ನೋಡಿದ್ದೀನಿ ಈ ಹಲಸು ಮೇಳ.
ಹೌದು, ಮನು ಅಂದಡಿ ವಿಡಿಯೋ ಎಲ್ಲ ನಮ್ಮ
ಹೌದು, ಹಾಗಾಗಿ ನಿಮ್ಮ ಹಲಸು ಮೇಳ ತುಂಬಾ ತುಂಬಾ ಚೆನ್ನಾಗಿದೆ. ಅದು ನಾನು ಬೇಕಾದ್ರೆ ಗ್ಯಾರಂಟಿ ಕೊಡ್ತೀನಿ. ಈ ಹಲಸು ಮೇಳಕ್ಕೆ ಸಾಗರದ ಜನತೆ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನ ಎಲ್ಲರೂ ಬಂದು, ಹೌದು,
ಜನ ಅಲ್ಲ ಬಂದ್ರೆ ಅವ್ರಿಗೆ ನೀರಿಗೆ ಸುಳ್ಳಾಗುದಿಲ್ಲ. ಯಾಕಂದ್ರೆ ಇಲ್ಲಿ ಭರ್ಜರಿಯಾಗಿ ಅವರಿಗೊಂದು ಒಂದು ಟೈಮ್, ಯಾಕಂದ್ರೆ ಕೆಲವರಿಗೆ ಕೂಡ ಒಂದು ನಮ್ಮ ವೀಕ್ ಡೇಸ್ ಅಲ್ಲಿ ವೀಕ್ ಎಂಡ್ ಅಲ್ಲಿ ಒಂದು ಏನೋ ಒಂದು ಹೋಗ್ಬೋ ಅಂತೇಳಿ ಈ ವೀಕೆಂಡ್ ಅನ್ನೋದು ಭಟ್ಕಳದಲ್ಲಿ, ಸಾರಿ ನಮ್ಮ ಸಾಗರದಲ್ಲಿ ನಮ್ಮ ಇದು ಬ್ರಾಸಮ ಸಭಾಭವನದಲ್ಲಿ ಕಳೀರಿ, ನಿಮಗೆ ಖುಷಿ ಆಗುತ್ತೆ, ಒಂದು ಮೆಮೊರೇಬಲ್ ದಿನಗಳಾಗತ್ತೆ.
ಹೌದು, ಸಾಗರದ
ಹಾಗೆ ರೈತರಿಗೆ ಕೂಡ ಸಹಕಾರ ಮಾಡಿ ಆಗುತ್ತೆ ಅಂತ ಕೇಳ್ಕೊಳ್ತೀನಿ.
ಧನ್ಯವಾದಗಳು ಸರ್. ನಿಮ್ಮ ಇದು ಹಲಸು ಮೇಳಕ್ಕೆ ಯಶಸ್ಸು ಸಿಗ್ಲಿ, ನಮ್ಮ ಸಹಕಾರನೂ ಕೂಡ ಇರತ್ತೆ.
ಧನ್ಯವಾದಗಳು. ಹೌದು, ಸಣ್ಣ ಸಣ್ಣ ಉದ್ಯಮಿದಾರರು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ.
ಖಂಡಿತ. ಈ ಹಲಸು ಅಂದ್ರೆ ಏನ್ ಗೊತ್ತಾ, ಒಂಥರ ಎಲ್ಲ ಉತ್ಪನ್ನ, ಒಂದೆರಡು ಉತ್ಪನ್ನ ಅಲ್ಲ.
ಧನ್ಯವಾದ. ಎಲ್ಲ ಉತ್ಪನ್ನ ಬರುತ್ತೆ, ಹಲಸು ಒಂದೇ ಅಲ್ಲ.
ಹಾಗಾಗಿ ಇದಕ್ಕೆ ನಿಮ್
ಹೆಗ್ಗೋಡು ಖಾದಿಯವರಿಗೆ ಕೂಡ ಅವಕಾಶ ಕೊಟ್ಟಿದ್ದೆ ನಾವು, ಲೋಕಲ್ ಖಾದಿಯವರಿಗೆ ಆಯುರ್ವೇದ ಉತ್ಪನ್ನಗಳು ಕೂಡ ಅವಕಾಶ ಕೊಟ್ಟಿದೆ.
ಹಾ ಹಾ ಹಾ
ಅಂದ್ರೆ ಸಣ್ಣ ಸಣ್ಣ ಉದ್ಯಮಿದಾರರಿಗೆಲ್ಲ ಅವಕಾಶ ಕೊಟ್ಟಿದ್ದೀವಿ.
ಒಂದ್ ಪ್ಲಾಟ್ಫಾರಮ್.
ಪ್ಲಾಟ್ಫಾರ್ಮ್ ಫಸ್ಟ್ ಫ್ಲೋರ್ ಅಲ್ಲೆಲ್ಲ ಆ ಥರ ಇರುತ್ತೆ, ಗ್ರೌಂಡ್ ಫ್ಲೋರ್ ಅಲ್ಲೆಲ್ಲ
ಈಗ ನಿಮ್ಮ ಇದೆಲ್ಲ ರೆಡಿ ಯಾವಾಗ ಆಗತ್ತೆ ಸರ್?
ಎಲ್ಲ ಗುರುವಾರ ಸಂಜೆ ಬಂದ್ಬಿಡ್ತಾರೆ ಎಲ್ಲರೂ.
ಹಾ
ಶುಕ್ರವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಡೇ ರಾತ್ರಿ 9 ಗಂಟೆವರೆಗೆ ಕೂಡ ಇಲ್ಲ.
ಹಾ
ಇದು ನರ್ಸರಿ ಎಲ್ಲ ಈ ಕಡೆ ಬರುತ್ತೆ.
ಹಾ ಹಾ ಇಲ್ಲಿ ಈ ಭಾಗದಲ್ಲಿ ನರ್ಸರಿ ಬರುತ್ತೆ ನಿಮ್ಗೆ.
ನರ್ಸರಿ ನೋಡಿ, ಇಲ್ಲಿ ಮಾಡಿದೆ ನೋಡಿ, ಈ ಮಾಡಿದ್ದಾರೆ. ಈ ನರ್ಸರಿ, ಗೊಬ್ಬರ ಇದೆಲ್ಲ ಈ ಭಾಗದಲ್ಲಿ ಬರುತ್ತೆ. ಈ ಭಾಗದೆಲ್ಲ ಹಲಸಿನ ಹಣ್ಣು ಸಿಗುತ್ತೆ ಇಲ್ಲೆಲ್ಲ.
ಮುಂದಿನ ದಿನದಲ್ಲಿ, ಮುಂದಿನ ಈ 2 ದಿನ, ಒಂದು ದಿನ ಬಿಟ್ಟು ನಾನೆಲ್ಲ ವಿಡಿಯೋಸ್ನ ಹಾಕ್ತೀನಿ, ದಯವಿಟ್ಟು ನೋಡಿ, ಹಾಗೆ ಬನ್ನಿ.
ಹಾಗೆ
ಓಕೆ, ಧನ್ಯವಾದ.
thank you.